ಬೆಂಗಳೂರಿನ JP Royals ಸಂಪಿಗೆ ರಸ್ತೆ ಮಲ್ಲೇಶ್ವರಂ ಕಚೇರಿಯಲ್ಲಿ ನಮ್ಮ ಶ್ರೀಮತಿ ವಸಂತ ಮುರಳೀರವರು, ರಾಜ್ಯಾಧ್ಯಕ್ಷರು, ಅಹಿಂದ ಜನಪರ ವೇದಿಕೆ ಬೆಂಗಳೂರು, ರಾಜ್ಯ ಕಾರ್ಯದರ್ಶಿ KPCC ಮಹಿಳಾ ವಿಭಾಗ ಹಾಗೂ ರಾಜ್ಯಾಧ್ಯಕ್ಷರು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಬೆಂಗಳೂರು ಅವರ ಸಮಕ್ಷಮದಲ್ಲಿ ಅವರದೇ ಕಚೇರಿಯಲ್ಲಿ ಇವತ್ತು ನಾವು ನಮ್ಮ ವಿಶ್ವಕರ್ಮ ಸಮಾಜದ ಪರಮಪೂಜ್ಯರಾದಂತಹ ಶ್ರೀ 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 ಮಹೇಶ್ವರಾನಂದ ಗುರೂಜಿಯವರು ಧ್ಯಾನ ಯೋಗಾಶ್ರಮ ಬಾಗೇಪಲ್ಲಿ ಚಿಕ್ಕಬಳ್ಳಾಪುರ ಮೂಲ ಸಂಸ್ಥಾನ ಅವರ
ದಿವ್ಯ ಸಾನ್ನಿಧ್ಯ.
ಉಪಸ್ಥಿತಿಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ಸಮಾಜದ ಒಡನಾಡಿಗಳು, ಬಂಧುಗಳು, ಸ್ನೇಹಿತರು ಆಗಿರ್ತಕ್ಕಂಥ ಸಮಾಜದ ಮಲ್ಲಿಕಾರ್ಜುನ ಏಗನೂರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು OBC, ಹಾಗೆ ಶ್ರೀ ಗುಮ್ಮನೂರು ಶ್ರೀನಿವಾಸರವರು ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ST Morcha, Shri Lakshman ಬಡಿಗೇರ್ರವರು ರಾಜ್ಯ ಉಪಾಧ್ಯಕ್ಷರು
BJP
SC Morcha BJP, Lakshman ಬಡಿಗೇರವರು ರಾಜ್ಯ ಉಪಾಧ್ಯಕ್ಷರು OBC KPCC, ಹಾಗೆ ಶ್ರೀ ಕುಮಾರ್ ಗಿರಿಜಾ ಸುರೇಶಾಚಾರ್ಯವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹಿಳಾ ವಿಭಾಗ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಹಾಗೂ ನಮ್ಮ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತ ಶ್ರೀ ಎಚ್ ಪರಮೇಶ್ವರಾಚಾರ್ಯವರು ಹೊಸದುರ್ಗ, ಹಾಗೆ ನಮ್ಮ KT ಜಯಣ್ಣಾಚಾರ್ಯವರು ನಮ್ಮ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಉಪಾಧ್ಯಕ್ಷರು. ಇವರೆಲ್ಲರ ಒಂದು ಸಮ್ಮುಖದಲ್ಲಿ ಮುನ್ನೆಲೆಗೆ ನಾವು ಪ್ರಯತ್ನಕ್ಕೆ ಇವತ್ತೆಲ್ಲ ನಾವಿಲ್ಲಿ ಸಜ್ಜಾಗಿದ್ದೇವೆ. ಆ ಒಂದು ಕಾರ್ಯಕ್ರಮದ ಏನು ಸಮ್ಮೇಳನ ಅಧ್ಯಕ್ಷರನ್ನಾಗಿ April 23 ಬುಧವಾರದಂದು ಬೆಳಗ್ಗೆ 11 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸಲು ತೀರ್ಮಾನಿಸಿದ್ದೇವೆ.
May 23.
ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಏನು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ಹಾಗೆ ಉಪಮುಖ್ಯಮಂತ್ರಿಗಳು, ಹಾಗೆ ಸಚಿವರುಗಳು, ಶಾಸಕರ ಹಾಗೆ ಆದಿಯಾಗಿ ಹಾಗೆ ನಮ್ಮ ಸಮಾಜದ ಎಲ್ಲ ಪೀಠಾಧಿಪತಿಗಳು, ಮಠಾಧಿಪತಿಗಳನ್ನು ಕಾರ್ಯಕ್ರಮಕ್ಕೆ ಆಗಮಿಸಿ ಅವರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮದ ಸಮ್ಮೇಳನ ಅಧ್ಯಕ್ಷರಾಗಿ ನಮ್ಮ ಶ್ರೀಮತಿ ವಸಂತ ಮುರಳಿ ಆಚಾರ್ಯವರನ್ನು ನಾವು ಆ ಒಂದು ಕಾರ್ಯಕ್ರಮದ ಮಹಿಳಾ ಸಮ್ಮೇಳನ ಅಧ್ಯಕ್ಷರಾಗಿ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಅವರನ್ನು ಇವತ್ತು ಮುಖದಲ್ಲಿ ಮಾಡಿ ನಮಗೆ ಆ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ನಮ್ಮ ಜೊತೆಯಲ್ಲಿದ್ದು ಮುಂದಿನ ರಾಜಕೀಯ ಮುನ್ನೆಲೆಗೆ ಇಲ್ಲಿಂದ ಒಂದು ಅಡಿಪಾಯವನ್ನು ಹಾಕೋಣ ಅಂತ ನಾವು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ, ಆ ಸಂಘದ ರಾಜ್ಯಾಧ್ಯಕ್ಷನಾದ ಕನ್ನಡ ಸೋಮು ನಾನು ಇವತ್ತು ನನ್ನ 20 ವರ್ಷಗಳ ಅವಧಿಯಲ್ಲಿ ಸಮಾಜಮುಖಿಯಾಗಿ ಎಲ್ಲರೊಳಗೆ ಒಂದುಗೂಡಿ ನಾನು ಇವತ್ತು ಸಮಾಜವನ್ನು, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಒಂದು ಮುನ್ನೆಲೆಗೆ ತರಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ನಾನು ಹಾದಿಯಾಗಿ ಬಂದಿದ್ದೇನೆ. ನನ್ನ ಜೊತೆಗೆ ನಮ್ಮ ಎಚ್ ಪರಮೇಶ್ವರಾಚಾರ್ಯರು ಪ್ರಧಾನ ಕಾರ್ಯದರ್ಶಿಗಳು, ಹಾಗೆ ನಮ್ಮ ಕೆ.ಟಿ. ಜಯಣ್ಣಾಚಾರ್ಯವರು, ಜೊತೆಗೆ ನಮ್ಮ ಈಗ ನಮ್ಮ ರಾಜ್ಯ ಪ್ರಧಾನ ಗಿರಿಜಾರವರು, ಹಾಗೆ ನಮ್ಮ ಏನು ಲಕ್ಷ್ಮಣ್ ಬಡಿಗೇರವರು, ಈಗ ಇನ್ನೂ ಅನೇಕರು ಇವತ್ತು ನಮ್ಮ ಸಂಘಟನೆಯಲ್ಲಿ ನಮ್ಮ ಏನು ಸಂಘಟನೆಯ ಸಿದ್ಧಾಂತವನ್ನು ನಂಬಿ ನಮ್ಮ ಹೋರಾಟಗಳನ್ನು ಗುರುತಿಸಿ ನಮ್ಮ ಚಿಂತನೆಗೆ ಅವರು ಕೂಡ ಧ್ವನಿಗೂಡಿಸ್ತಾ ಇವತ್ತು ನಮ್ಮ ಎಲ್ಲ ಸಮಾಜದ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ನಾನು ಸುಮಾರು 20 ವರ್ಷಗಳಿಂದ ನಾನು ಈ ಸಮಾಜವನ್ನು ಕಾಯ್ತಾ ಬಂದಿದ್ದೇನೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ನಮ್ಮ ಸಮಾಜ ಬಂಧುಗಳು ಆಗಮಿಸ್ತಾರೆ. ಆದರೆ ಅನೇಕರು ಪ್ರತಿಭಾನ್ವಿತರು ನಮ್ಮ ಸಮಾಜದಲ್ಲಿ ಏನು ಹಿಂದೆ ಯಾರೆಲ್ಲ ಸಮಾಜಕ್ಕೆ ಸೇವೆಯನ್ನು ಮಾಡಿದರು ಅಂಥವರನ್ನು ಸಹ ಗುರುತಿಸಿ, ಅಂಥ ಹಿರಿಯರನ್ನ ಗುರುತಿಸಿ ಗೌರವಿಸುವಂಥ ಕೆಲಸ ಇವತ್ತು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ನಮ್ಮ ಏನು ಸಮ್ಮೇಳನ ಅಧ್ಯಕ್ಷರಂತ ಶ್ರೀಮತಿ ವಸಂತ ಮುರಳೀರವರ ಅಧ್ಯಕ್ಷತೆಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ನಾವೆಲ್ಲ ಒಂದುಗೂಡೋಣ, ನಾವು ವಿಶ್ವಕರ್ಮರೆಂದು ಜಗತ್ತಿಗೆ ಸಾರಿ ಹೇಳೋಣ. ಅದಕ್ಕೆಲ್ಲಕ್ಕೂ ನಮಗೆ ಗುರುಗಳು ನಮ್ಮ ಮಹೇಶ್ವರಾನಂದ ಗುರೂಜಿಯವರ ಅವರ ಏನು ಅವರ ಆಶೀರ್ವಚನ ಇರುತ್ತೆ, ಅವರ ಯಾವ ಮಾರ್ಗದಲ್ಲಿ ನಮಗೆ ದಾರಿಯನ್ನು ಹೇಳಿ ತಿಳಿ ಹೇಳ್ತಾರೋ ಆ ದಾರಿಯಲ್ಲಿ ನಾವು ಸಾಗೋದಕ್ಕೆ ಸದಾ ಸಿದ್ಧರಿರ್ತೇವೆ. ಅವರ ಆಚೆ ನಾವು ಕೊಟ್ಟಂಥ ಅವರು ಕೊಟ್ಟಂಥ ಮಾತಿಗೆ ನಾವು ಯಾವತ್ತೂ ಯಾವುದೇ ರೀತಿಯಾಗಿ ವಿರೋಧವನ್ನು ಹೇಳದೆ ಅವರ ಗುರುಗಳ ಆದರ್ಶ ಒಂದು ಆದರ್ಶವನ್ನು ತೆಗೆದುಕೊಂಡು ನಾವು ಮುಂದೆ ಸಾಗ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಓಂ ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಜಗದ್ಗುರು ತಿಂಥಣಿ ಮೌನೇಶ್ವರಾಯ ನಮಃ. ಓಂ ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಬಹಳ ಸಂತೋಷದ ವಿಷಯ, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕನ್ನಡ ಸೋಮಣ್ಣ ಎಂದೇ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಖ್ಯಾತಿಯಾಗಿರ್ತಕ್ಕಂಥ ಶ್ರೀ ಕನ್ನಡ ಸೋಮಣ್ಣ ಅವರ ನೇತೃತ್ವದ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ, ಈ ಸಂಘ ಹುಟ್ಟಿಕೊಂಡು 5 ವರ್ಷ ಆಗಿದೆ. ಇದರ 5ನೇ ವರ್ಷದ ವಾರ್ಷಿಕೋತ್ಸವದ ಸಮ್ಮೇಳನವನ್ನು ಇದೇ ದಿನಾಂಕ ಏಪ್ರಿಲ್ 23, 2025ನೇ ತಾರೀಕಿನ ದಿವಸ 5ನೇ ವಾರ್ಷಿಕೋತ್ಸವದ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಈ ಒಂದು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ 5ನೇ ವಾರ್ಷಿಕೋತ್ಸವದ ಸಮ್ಮೇಳನದ ಘನ ಅಧ್ಯಕ್ಷರು ಈ ಸಮ್ಮೇಳನದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿಕೊಳ್ಳಬೇಕು ಅಂತ ಹೇಳಿ ಇವತ್ತು ಸನ್ಮಾನ್ಯ ಶ್ರೀ ಕನ್ನಡ ಸೋಮಣ್ಣನವರು ಘೋಷಣೆಯನ್ನ ಮಾಡಿದ್ದಾರೆ. ವಿಶೇಷವಾಗಿ ಶ್ರೀಮತಿ ವಸಂತ ಮುರಳಿ ಆಚಾರ್ಯರವರು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ರಾಜ್ಯ ಅಧ್ಯಕ್ಷರು, ಮಹಿಳಾ ಘಟಕ ಹಾಗೂ ನಮ್ಮ ಕರ್ನಾಟಕ ಅಹಿಂದ ಜನಪರ ವೇದಿಕೆಯ ಗೌರವಾನ್ವಿತ ರಾಜ್ಯ ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿಗಳು, ಮಹಿಳಾ ಘಟಕ, ಹೀಗೆ ಅನೇಕ ಹುದ್ದೆಗಳನ್ನು ಅಲಂಕರಿಸಿಕೊಂಡು 18 ವರ್ಷಗಳಿಂದ ವಿಶ್ವಕರ್ಮದ ಸಮಾಜದ ಸೇವೆಯನ್ನು ಮಾಡಿಕೊಂತ ಬಂದಿರತಕ್ಕಂತಹ ವಿಶ್ವಕರ್ಮ ಸಮಾಜದ ನಮ್ಮ ಮನೆಯ ಮಗಳು, ನಮ್ಮ ಅಹಿಂದ ವರ್ಗದ ನಮ್ಮ ಮನೆಯ ಮಗಳಾಗಿರ್ತಕ್ಕಂಥ ಶ್ರೀಮತಿ ವಸಂತ ಮುರಳಿ ಆಚಾರ್ಯರವರನ್ನ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ 5ನೇ ವಾರ್ಷಿಕೋತ್ಸವ ಸಮ್ಮೇಳನದ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಇವತ್ತು ಆಯ್ಕೆ ಮಾಡಲಾಗಿದೆ. ಇದು ಅತ್ಯಂತ ಎಲ್ಲರಿಗೂ ಕೂಡ ಒಂದು ಸಂತೋಷದ ವಿಷಯ. ಇದು ವಿಷಯ ಈ ಒಂದು ವಿಷಯಾರ್ಥವಾಗಿ ಇಡೀ ವಿಶ್ವಕರ್ಮ ಸಮಾಜದ ಎಲ್ಲ ಕುಲಬಾಂಧವರ ಪರವಾಗಿ, ಎಲ್ಲ ಅಹಿಂದ ವರ್ಗದ ಪರವಾಗಿ ಮತ್ತು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜನಾಂಗದ ಪರವಾಗಿ ನಾನು ಶ್ರೀ ಕನ್ನಡ ಸೋಮಣ್ಣನವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ದೇವರು ಒಳ್ಳೆಯದನ್ನು ಮಾಡಲಿ. ಇವತ್ತು ಸಂಕಲ್ಪ ಮಾಡೋಣ, ಇವತ್ತೊಂದು ಶಪಥ ಮಾಡೋಣ, ವಿಶ್ವಕರ್ಮ ಸಮಾಜವನ್ನು ಬೆಳೆಸೋಣ, ನಾವು ಅಹಿಂದ ಘಟಕವನ್ನು ಬೆಳೆಸೋಣ, ಇಡೀ ಕರ್ನಾಟಕವನ್ನು ಬೆಳೆಸೋಣ. ಶ್ರೀಮತಿ ವಸಂತ ಮೇಡಮ್ ಅವರ ನೇತೃತ್ವದಲ್ಲಿ, ಸೋಮಣ್ಣನವರ ನೇತೃತ್ವದಲ್ಲಿ ಅತ್ಯುತ್ತಮವಾದ ಒಂದು ಸಮಾಜವನ್ನು ನಾವು ನಿರ್ಮಾಣ ಮಾಡೋಣ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.